ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಕುರಿತಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವೀಗಾಗಲೇ ಈ ಎರಡು ಅಂದ್ರೆ 2023ರಿಂದ 2019ರವರೆಗೆ ಕೇಳಲಾಗಿರ್ತಕ್ಕಂತಹ ಇಂಗ್ಲೀಷ್ ಬೋಧನಾಶಾಸ್ತ್ರ ಅಂದರೆ ಇಂಗ್ಲೀಷ್ ಪೆಡಗಾಗಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಚರ್ಚೆ ಮಾಡ್ಕೊತ ಬಂದೀವಿ. ಎರಡು ತರಗತಿಗಳು ಕಂಪ್ಲೀಟ್ ಆಗ್ಯಾವ. ಅಲ್ಲಿ ನಾವೇನು ಮಾಡೀವಿ, 2023 paper 1 ಮತ್ತು ಪೇಪರ್ 2ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ಕೊತ ಬಂದೀವಿ. ಇವತ್ತು 2022ರಲ್ಲಿ ಪೇಪರ್ 1ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಅಧ್ಯಯನ ಮಾಡ್ಕೋತ ಬರೋಣ. ಭಾಳ ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳಿರ್ತಾವ, ಏನೂ ಬಿರಿ ಇರಂಗಿಲ್ಲ. ಸ್ವಲ್ಪ ನೀವು ಒಬ್ಬ ಶಿಕ್ಷಕನಾಗಿ ಮಕ್ಕಳಿಗೆ ಯಾವ ರೀತಿ ಯಾವ ವಿಧಾನಗಳ ಮೂಲಕ ನಾವು ಪಾಠವನ್ನು ಮಾಡಿದ್ರೆ ಮಕ್ಕಳಿಗೆ ಮನಮುಟ್ಟುವಂತೆ ಆಗ್ತೈತಿ ಕಲಿಕೆ ಅಂತಕ್ಕಂಥದ್ರ ಮೇಲೆ ಬೋಧನಾಶಾಸ್ತ್ರ ನಿಂತೈತಿ. ಇದೇ ಬೋಧನಾಶಾಸ್ತ್ರ ನೀವು ಏನು ಅಲ್ಲಿ ನಾಲ್ಕು ಆಪ್ಷನ್ನಲ್ಲಿ ಯಾವುದು ಅತಿ ಸಮೀಪವಾಗಿರ್ತಕ್ಕಂಥ ಆಪ್ಷನ್ ಆಗಿರ್ತೈತಿ ಅಥವಾ ಅತಿ ಪಾಸಿಟಿವ್ ಸೆನ್ಸನ್ನು ತೋರಿಸ್ತಿರ್ತೈತಿ ಅಲ್ಲ, ಅದು ಮ್ಯಾಕ್ಸಿಮಮ್ ನಮ್ಮ ಆನ್ಸರ್ ಆಗಿರ್ತೈತಿ. ಆಮೇಲೆ ಕೆಲವೊಂದಿಷ್ಟಂತೂ ಭಾಳ ಸರಳ ಇರ್ತಾವೆ, ಸಿಂಪಲ್ ಇರ್ತಾವೆ, ಓದ್ಲಿಕ್ಕಂದ್ರೂ ಆನ್ಸರ್ ಹಾಕಿ ಹಾಕ್ತೀರಿ, ಏನೂ ವರಿ ಮಾಡ್ಕೋಬೇಡ್ರಿ. ದಿನ ದಿನ ಹೆಂಗೆ ನಾವು ಡಿಸ್ಕಷನ್ ಮಾಡ್ಕೋತಾನೆ ಹೊಂಟಿವಲ್ಲ, ನಿಮಗೆ ಕ್ವಶನ್ಗಳು ಏನು ಕೇಳ್ತಾನ, ಎಲ್ಲಿ ಕೇಳ್ತಾನ, ಅದ್ರ ಬಗ್ಗೆ ಸಂಬಂಧಪಟ್ಟಂಥ ವಿವರಣೆಯನ್ನು ನಾನು ಕೊಟ್ಕೋತಾನೆ ಹೋಗ್ತೀನಿ. ಓಕೆನಾ? ಸರಿ, ಇವತ್ತಿನ ಪ್ರಶ್ನೆಗಳು ನೋಡ್ಕೋತ ಹೋಗುಮು ಯಾವ ರೀತಿ ಅದಾವ ಅಂಥೇಳಿ. ನೋಡ್ರಿ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. One of the important task. ಪಟ್ಟನೆ ನಮಗೆ ಒಂದು ಕ್ವಶನ್ ಆದಂದ್ರೆ ಅಲ್ಲಿ ಒಂದು ಹಿಡನ್ ವರ್ಡ್, ಒಂದು ಹಿಡನ್ ವರ್ಡ್ ನಮಗೆ ಸಿಕ್ತಂತಂದ್ರೆ ಇದೇ ಕ್ವಶನ್ ಪೇಪರ್ ಅಲ್ಲ, ನೀವು ಬೇಕಾದಂಥ ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ, ಇಡೀ ಒಂದು ಓವರಾಲ್ ಕ್ವಶನ್ಯಾಗ ಒಂದು ಹಿಡನ್ ವರ್ಡ್ ಇರ್ತೈತಿ. ಅಂದ್ರೆ ಆ ಒಂದು ಕ್ವಶನ್ನಲ್ಲಿ ಉತ್ತರನೇ ನಮಗೆ ಕೊಟ್ಬಿಡ್ತಾವೆ, ಅಂಥ ಕ್ವಶನ್ಗಳನ್ನು ಹಿಡನ್ ವರ್ಡ್ ಅಂತ ಕರಿತೀವಿ. One of the important task of a teacher in communicative language teaching is to. ನೋಡ್ರಿ, ಒಂದು ಇಂಪಾರ್ಟೆಂಟ್ ಟಾಸ್ಕ್ ಐತಿ. ಎಂಥ ಟಾಸ್ಕ್ ಅದು? ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಸಲುವಾಗಿ ಇರ್ತಕ್ಕಂಥ ಟಾಸ್ಕ್, ಹೌದಾ? ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಅಂತಂದ್ರೆ ಭಾಷೆಯನ್ನು ನಾವೇನು ಸಂವಹನ ಮಾಡ್ತೀವಲ್ಲ, ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಸಿಂಪಲ್. ಆ ಒಂದೊಂದು ಶಬ್ದವನ್ನು ನಾವು ಹೊಡ್ಕೋತ ಹೋದಾಗ ಆರಾಮಾಗಿ ನಮಗೆ ಆನ್ಸರ ಸಿಕ್ಕೇ ಸಿಗ್ತೈತಿ. ನೋಡ್ರಿ, one of the important task of a teacher in communicative languages teaching is to ಅಂತಂದ್ರೆ determine the language need of the learner. Determine ಮಾಡ್ಬೇಕು, ಲ್ಯಾಂಗ್ವೇಜ್ ಏನು ಮಾಡ್ಬೇಕು, ಡಿಟರ್ಮೈನ್ ಯಾಕೆ ಬೇಕು, ಅದರ ಅವಶ್ಯಕತೆ ಏನು, ಯಾರಿಗೆ ಎಲ್ಲ ಅಗತ್ಯತೆಗಳನ್ನು ಯಾರಿಗೆ ತಿಳಿಸ್ಬೇಕದು, ಲರ್ನರ್ಸ್ಗಳಿಗೆ, ಅಂದರೆ ಕಲಿಕಾರ್ಥಿಗಳಿಗೆ. ನೋಡಿ ಎಷ್ಟು ಮಜಾ ಐತಿ ಕ್ವಶನ್, ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಒಂದೇ ಏಟ್ನ್ಯಾಗ ನಾವು ಆನ್ಸರ್ನ ತೆಗಿಬೋದು. ನೋಡಿರಿ, ಫಸ್ಟ್ ಅಂತೂ ಆಗೋದಿಲ್ಲ, ಕಲೆಕ್ಟಿವ್ ಇನ್ಫಾರ್ಮೇಷನ್ ಅಂತ ಉದ್ದೇಶ ಅದು ನೆಗೆಟಿವಿಟಿ, ಹೌದಾ? ಇನ್ನು next provide suitable class rooms ಅಷ್ಟು ಇಂಪಾರ್ಟೆನ್ಸ್ ಆಗೋದಿಲ್ಲ. ಸೆಂಡ್ ಪ್ರೋಗ್ರೆಸ್ ರಿಪೋರ್ಟ್ಸ್ ಅಷ್ಟು ನೋಡ್ರಿ, ಪ್ರೋಗ್ರೆಸ್ ರಿಪೋರ್ಟನ್ನು ಸೆಂಡ್ ಮಾಡೋದ್ರಿಂದ ಯಾವುದೇ ಒಂದು ಕಲಿಕೆ ಅಷ್ಟು ಸುಗಮಕರ ಆಗೋದಿಲ್ಲ. But determine the language needs of the learners ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ನಾವು ಓದ್ಲಾರ್ದನೂ ಈ ರೀತಿ ಟ್ರಿಕ್ಗಳ ಮೂಲಕ, ಕೆಲವೊಂದಿಷ್ಟು ಹಿಡನ್ ವರ್ಡ್ಗಳ ಮೂಲಕ ನಾವು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡ್ಕೋಬಹುದು ಸರಳವಾಗಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ.
The most obvious characteristic of the teaching learner process is the CLT is that. ನೋಡ್ರಿ, CLT ಬಗ್ಗೆ ಕ್ವಶನ್ ಕೇಳ್ತಿರ್ತಾನ. Everything is done with a communicative intent. ಭಾಳ ಇಂಪಾರ್ಟೆಂಟ್, ಇದನ್ನು ಒಂಚೂರು ನೋಟ್ ಮಾಡ್ಕೊಂಬಿಡ್ರಿ, ಯಾಕಂದ್ರೆ ಮೇಲಿಂದ ಮೇಲೆ ಕೇಳ್ತಕ್ಕಂಥ ಚಾನ್ಸ್ ಇರ್ತೈತಿ. Everything is done with a communicative intent ಅಂತಕ್ಕಂಥದ್ದು ಇಲ್ಲಿ ನಮಗೆ ಉತ್ತರ ಸರಿ ಆಗ್ತೈತಿ. ಬಟ್ ಏನಿಲ್ಲ, ಭಾಳ ಸಿಂಪಲ್ ಐತಿ, ಅದಕ್ಕೆ ಒಂಚೂರು ನೀವು ಅರ್ಥ ಮಾಡ್ಕೊಂಬಿಟ್ರೆ ಅಂಡರ್ಸ್ಟ್ಯಾಂಡ್ ಆಗ್ತೈತಿ. ಒಂಚೂರು ಇದನ್ನು ನೋಟ್ ಮಾಡ್ಕೊಂಬಿಡ್ರಿ. ನೆಕ್ಸ್ಟ್ ಕ್ವಶನಿಗೆ ಹೋಗುಮ. ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸ್ TLM ಅಂತ ಕರಿತೀವಿ. ನೋಡ್ರಿ, ಇಲ್ಲೇ ಎಷ್ಟು ಮಜಾ ಕೇಳ್ತಾನ. ಇಲ್ಲಿ ಏನು ಕೇಳಾನ? ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸ್ ಒಂದು TETನಾಗ ಏನು ಕೇಳಾನ, 2019ರಾಗ 20ರಾಗ ಈಗ ಮತ್ತೆ ಕ್ವಶನ್ ಪೇಪರ್ ತರ್ತೀನಲ್ಲ, ಅಲ್ಲಿ ಗೊತ್ತೇ ಆಗ್ತೈತಿ. TLMನ ಫುಲ್ ಫಾರ್ಮ್ ಕೇಳಾನ. TLM ಏನು? TLM full form ಇಲ್ಲೇ ಐತೆ ನೋಡ್ರಿ, ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸ್. ಕಲಿಕೆ ಅಂದ್ರೆ ಹಿಂಗೆ ಒಂದೊಂದು ಶಬ್ದದಿಂದ ಒಂದೊಂದು ಉಚ್ಚಾರದಿಂದ ನಾವು ಒಂದೊಂದು ವಿಷಯವನ್ನು ಕಲ್ಕೋತ ಹೋಗ್ತೀವಿ. ಭಾಳ ಸೂಕ್ಷ್ಮ ಜ್ಞಾನ ಅಂತಂದ್ರೆ ಅಷ್ಟು ಸರಳ ಅಲ್ಲ. ಒಂದೊಂದು ಹೆಜ್ಜೆನೂ ಒಂದೊಂದು ಶಬ್ದನೂ ನಮಗೇನಾಗ್ತೈತಿ ಅಲ್ಲಿ ಪರಿಣಾಮಕಾರಿ ಆಕೋತ ಹೋಗ್ತೈತಿ. ಇಲ್ಲಿ ಏನು ಕೇಳೋಣ ಕ್ವಶನ್ ಅಂತಂದ್ರೆ teaching learning materials are used by the teachers to, ಎದಕ್ಕೆ ಉಪಯೋಗ ಆಗ್ತಾವ? ಒಬ್ಬ ಶಿಕ್ಷಕ, ನಾನೊಬ್ಬ ಇಂಗ್ಲೀಷ್ ಶಿಕ್ಷಕ ಅಂತ ತಿಳ್ಕೊರಿ, ನನಗೆ TLMಗಳು ಟೀಚಿಂಗ್ ಲರ್ನಿಂಗ್ ಅಂದ್ರೆ ಎದಕ್ಕೆ ಉಪಯೋಗ ಬೇಕು ನನಗವು? ನೋಡಿರಿ, make the learning real, practical and fun of children. ಕಲಿಕೆ ಹೆಂಗಾಗ್ಬೇಕಲ್ಲಿ? ಈಗ ಎಕ್ಸಾಂಪಲ್, ನಾನು ಯಾವುದೋ ಒಂದು ಪಾಠವನ್ನು, ಯಾವುದೋ ಒಂದು ಪಾಠ ಅಂತಂದ್ರೆ ಗಂಗಾ ನದಿಯ ಬಗ್ಗೆ ಒಂದು ಪಾಠವನ್ನು ನಾನು ಮಾಡಕತ್ತೀನಿ ಅಂತಂದ್ರೆ ಅಲ್ಲಿ ಟೀಚಿಂಗ್ ಲರ್ನಿಂಗ್ ಮೆಥಡ್ ನದಿಗಳ ಚಿತ್ರಗಳು ಇರ್ಬೇಕು ನನ್ನ ಬಲ್ಲಿ, ಆ ನದಿಗಳಿಗೆ ಸಂಬಂಧಪಟ್ಟಂಥ ಭಾವಚಿತ್ರಗಳು, ಚಿತ್ರಪಟಗಳು, ಫ್ಲೋ ಚಾರ್ಟ್ಗಳು ಹಿಂಗೆ ಅದಾವ, ಹಿಂಗೆ ನದಿಗಳು ಹಿಂಗೆ ಜೋಡಣೆ ಆಗ್ತಾವ, ಹಿಂಗೆಲ್ಲ ನಾನು ಮಕ್ಕಳಿಗೆ ತೋರಿಸ್ದಾಗ ಏನಾಗ್ತೈತಿ, ಅದು ರಿಯಲ್ ಆಗ್ತೈತಿ. ನೋಡ್ರಿ, ಫಸ್ಟ್ ಪಾಸಿಟಿವ್ ಎಷ್ಟು ಚಂದ ಐತಿ ನೋಡ್ರಿ ಕ್ವಶನ್ ಇದು. ರಿಯಲ್ ಆಗ್ತೈತಿ, ಪ್ರಾಕ್ಟಿಕಲ್ ಆಗ್ತೈತಿ. ಹಿಂಗೆ ಮಕ್ಕಳಿಗೆ ನಾನು ಒಂದು ಫೋನ್ಯಾಗ ಅಥವಾ ಪ್ರೊಜೆಕ್ಟರ್ನಾಗ ತೋರಿಸ್ಬಿಟ್ನೆ ಅಂತಂದ್ರೆ ಹೆಂಗೆ ನದಿಗಳು ಹರಡ್ತಾವ, ಹೆಂಗೆ ನದಿಗಳು ಹರಿತಾ ಹೋಗ್ತಾವ ಅಂತೇಳಿ ನಾನು ಒಂದು ಸಲ ಪ್ರಾಕ್ಟಿಕಲ್ ಮಾಡಿ ತೋರಿಸ್ಬಿಟ್ನೆ ಅಂತಂದ್ರೆ ಮಕ್ಕಳಿಗೆ ಏನಾಗ್ತೈತಿ, ಅದು ಮನದಟ್ಟಾಗ್ಬಿಡ್ತೈತಿ. ಇನ್ನು ನೆಕ್ಸ್ಟ್ ಇನ್ನೊಂದು ಫನ್ ಫಾರ್ ಚಿಲ್ಡ್ರನ್. ನಕ್ಕೋತ ಆಡ್ಕೋತ ಕಲಿತಾವ್ರಿ. ಕಲಿಕೆ ಅಂದ್ರೆ ಒಂದು ವರ್ಗ ಕೋಣೆಯಲ್ಲಿ ಹುಯಿ ಅಂತೇಳಿ ಪಟ ಪಟ ಓದೋದು, ಬಾಯ್ಪಾಟ್ ಮಾಡೋದು ಸಿಸ್ಟಮ್ ಅಲ್ಲ. ಅದಕ್ಕೆ ಬೋಧನಾಶಾಸ್ತ್ರ ಅಂದ್ರೆ ನಮಗೆ ಕಲಿಸೋದೇನು, ಇದೇ ನಮಗೆ ಕಲಿಸ್ತೈತಿ ಬೋಧನಾಶಾಸ್ತ್ರ. ಇದನ್ನು ಯಾಕೆ ಇಟ್ಟಾರ ಅಂತಂದ್ರೆ ನಾವು ಒಬ್ಬ ಶಿಕ್ಷಕರಾಗಿ ಮಕ್ಕಳಿಗೆ ಮನಮುಟ್ಟುವಂತೆ ನಕ್ಕೋತ ಆಡ್ಕೋತ ನಲಿಕಲಿ ವಿಧಾನದಲ್ಲಿ, ಕಲಿನಲಿ ವಿಧಾನದಲ್ಲಿ, ಶಿಶು ಕೇಂದ್ರಿತ ವಿಧಾನದಲ್ಲಿ ಪ್ರತಿಯೊಂದು ಶಬ್ದನೂ ಕ್ವಶನ್ ಆಗ್ಯಾವ್ರಿ. ಈಗ ಸದ್ನ ಏನು ಹೇಳದ್ನಲ್ಲ, ಈ ಪ್ರತಿಯೊಂದು ಶಬ್ದನೂ ಕ್ವಶನ್ ಆಗ್ಯಾವ. ಇದೇ ಬೋಧನಾಶಾಸ್ತ್ರ ಅಂತಂದ್ರೆ ಎಷ್ಟು ಮಜಾ ಐತೆ ನೋಡ್ರಿ question. Make the learning real, practical and fun of childrens. ಮೂರು ಉಳ್ಕಿದ್ದು ಆಟೋಮೆಟಿಕ್ಕಾಗಿ ನೆಗೆಟಿವ್ ಆಗಿ ಆಗ್ತಾವೆ. ವರ್ಕ್ ಅಂತಂದ್ರು ಅದು ಉಪಯೋಗ ಇಲ್ಲ, ಎರಡನೇದಂತೂ ಉಪಯೋಗ ಇಲ್ಲ. ಮೂರನೇದು ನೋಡ್ರಿ, ಮೇಕ್ ಪೇರೆಂಟ್ಸ್ ಸ್ಪೆಂಡ್ there, ಅದಕ್ಕೇನು ಸಂಬಂಧ ಬರಂಗಿಲ್ಲ, ಪೇರೆಂಟ್ಸ್ ಅದಕ್ಕೆ ಅಷ್ಟು ರಿಲಯಬಲ್ ಆಗೋದಿಲ್ಲ. ಇನ್ನು ಡೆಕೋರೇಟ್ the class rooms, ಏನು ಡೆಕೋರೇಟ್ ಸಂಬಂಧ ಇಲ್ಲ. ಬಟ್ ಫಸ್ಟ್ ಆಪ್ಷನ್ ನೋಡಿ ಎಷ್ಟು ಚಂದ ಐತಿ, make the learning real, practical and fun for childrens. ಇನ್ನೊಂದು ಸಲ ಟೀಚಿಂಗ್ ಲರ್ನಿಂಗ್ ಮೆಥಡ್ ಮ್ಯಾಗ ಕ್ವಶನ್ ಕೇಳಿದ್ನಂದ್ರೆ ಈ ಒಂದು ವಿಚಾರ ಇಟ್ಕೊಂಡು ನೀವು ಹಾಕ್ರಿ, ಅದು ಒಟ್ಟ ರಾಂಗ್ ಆಗಂಗಿಲ್ಲ. ಕ್ವಶನ್ ಹೆಂಗೆ ರಾಂಗ್ ಆಗ್ತೈತಿ ನಾನು ನೋಡ್ತೀನಿ ಅದು, ಓಕೆನಾ?
ಮುಂದಿನ ಪ್ರಶ್ನೆ ನೋಡ್ರಿ, ವರ್ಕ್ ಬುಕ್ ರಿಯನ್ಫೋರ್ಸ್. ನೋಡ್ರಿ, ರಿಯನ್ಫೋರ್ಸ್ ಕೇಳೋಣ, ಭಾಳ ಇಂಪಾರ್ಟೆಂಟ್, ಭಾಳ ಮಜಾ ಐತಿ question. Work book reinforce learning they promote. ಎದಕ್ಕವು ಈಗ ವರ್ಕ್ ಬುಕ್ ನಾವು ಮಕ್ಕಳಿಗೆ ಕೊಡ್ತೀವಿ, ವರ್ಕ್ ಬುಕ್ ಮಕ್ಕಳಿಗೆ ಏನನ್ನ ಉತ್ತೇಜನ ಕೊಡ್ತಾವ, ಎದಕ್ಕೆ ಎಂಥ ಒಂದು ಕಲಿಕೆಗೆ ಉತ್ತೇಜನ ಕೊಡ್ಕೋತ ಹೋಗ್ತಾವ? ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ಡೂಯಿಂಗ್ ಹೋಮ್ವರ್ಕ್ ಅಲ್ಲ, ವೊಕ್ಯಾಬ್ಯುಲರಿ ಬಿಲ್ಡಿಂಗ್ ಆಗೋದಿಲ್ಲ, ಸೆಲ್ಫ್ ಲರ್ನಿಂಗ್ ಇದು ಆನ್ಸರ್ ಆಗ್ತೈತಿ. ಇನ್ನೊಂದು ನೋಡ್ರಿ, ಮಲ್ಟಿಮೀಡಿಯಾ ಯೂಸ್ ಆಗೋದಿಲ್ಲ, ಬಟ್ ಸೆಲ್ಫ್ ಲರ್ನಿಂಗ್ ಯಾಕಂತಂದ್ರೆ ಮಗು ಪಾಠವನ್ನು ಓದಿಂದ ಏನು ಮಾಡ್ತೈತಿ, ಆ ವರ್ಕ್ ಬುಕ್ಕನ್ನು ಬಿಡಿಸ್ಕೋತ ಬಿಡಿಸ್ಕೋತ ಬರ್ತೈತಲ್ಲ, ಅವಾಗ ಏನಾಗ್ತೈತಿ, ಅದು ರಿಎನ್ಫೋರ್ಸ್ ಅಂದ್ರೆ ಅದಕ್ಕೆ ಏನಾಗ್ತೈತಿ, ಮತ್ತೆ ಮತ್ತೆ ಕಲ್ತಂಗೆ ಆಗ್ತೈತಿ. ಇಂಥ ಒಂದು ಕಲಿಕಾ ಕೌಶಲ್ಯ ಆ ಮಗುವಿನಲ್ಲಿ ಬೆಳವಣಿಗೆ ಆಗ್ತೈತಿ. ಏನೈತ್ರಿ ಕ್ವಶನ್ಯಾಗ? ಏನೇನಿಲ್ಲ. ಕ್ವಶನ್ಗೆ ಒಂದು ನಿಮಗೆ ವರ್ಡ್ ಸಿಕ್ತಂತಂದ್ರೆ ಆರಾಮಾಗಿ ನೀವು ಅದಕ್ಕೆ ಉತ್ತರವನ್ನು ಹಾಕ್ಬೋದು. ಭಾಳ ಸಿಂಪಲ್ ಇರ್ತಾವ, ಏನು ಟಫ್ ಇರಂಗಿಲ್ಲ. ಸುಮ್ಮನೆ ಇಂಗ್ಲೀಷ್ ಟಫ್ ಐತಿ ಅದಕ್ಕೆ ಹೇಳಿ ಹೇಳಿ ಎದೆ ಓಡಿಸ್ಬಿಡ್ತಾರೆ. ಪಾಪ ಕೂತು ಪ್ರಯತ್ನಾರ ಮಾಡಿರಿ ಒಂದು ಸಲ. ಪ್ರಯತ್ನ ಮಾಡೋಕ್ಕಿಂತ ಮುಂಚೆನೇ ನಾವು ಫ್ರೆಂಡ್ಸ್ ಸರ್ಕಲ್ದಾಗ ಏನು ಇರ್ತಿದ್ವಿ, 8 ಮಂದಿ 9 ಮಂದಿ ಫ್ರೆಂಡ್ಸ್ ಇದ್ದಾಗ ಏಯಪ್ಪು ಇಂಗ್ಲೀಷ್ ಓದಿದ್ರೆ ಬ್ಯಾಸ್ ಓದಂಗಿಲ್ಲ, ಅದನ್ನು ಒಂದು ಸಲ ಓದಿ ನೋಡ್ಬೇಕು, ಏನೂ ಇರಂಗಿಲ್ಲ ಅದ್ರಾಗ. ನಮಗೆ ತಿಳಿಲಿಕ್ಕಂದ್ರೆ ಏನು ಮಾಡ್ಬೋದು, ಡಿಕ್ಷನರಿ ಹುಡ್ಕಾಡ್ಬೇಕು. ಈ ಒಂದು ಕ್ವಶನ್ ಅಂತಂದ್ರೆ ಇದ್ರಾಗ ಏನು ಟಫ್ ವರ್ಡ್ ಅದ, ಅದನ್ನೊಂಚೂರು ಪ್ರಯತ್ನ ರೀ. ಎಷ್ಟು ನಾವು ಪ್ರಯತ್ನಗಳ ಮೂಲಕ ಕಲ್ಕೋತ ಹೋಗ್ತೀವಿ ಅಷ್ಟು ನಮ್ಮ ತಪ್ಪುಗಳ ಪ್ರಮಾಣ ಏನಾಕೋತ ಹೋಗ್ತೈತಿ, ಕಮ್ಮಿ ಆಕೋತ ಹೋಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ method. Next question, the method in which student are helped to real sets of word. ನೋಡ್ರಿ, ವರ್ಡ್ ಬಂತಲ್ಲ, real sets of words that contain the same vowel sound. ಭಾಳ ಸಿಂಪಲ್, ಫೋನಿಕ್ ಮೆಥಡ್. ಪದೇ ಪದೇ ಕ್ವಶನ್ ಆಗೈತಿದ್ದು, ಫೋನಿಕ್ ಮೆಥಡ್ ನೆನಪಿಟ್ಕೊಂಡ್ಬಿಡ್ರಿ. The method in which student are helped to read set of words that contain the same vowel sound is phonic method. ಭಾಳ ಸಲ ಕ್ವಶನ್ ಆಗೈತಿ, ಇದೊಂಚೂರು ನೆನಪಿಟ್ಕೊಂಡ್ಬಿಟ್ರಿ, ಸಿಂಪಲ್ ಆಗಿರ್ತಕ್ಕಂಥ question. Next question, an approach evolved. ನೋಡ್ರಿ, an approach evolved through the combination of certain aspects of the direct method, the oral approach and audiolinguism came to be known as SOS approach in India. ನೋಡ್ರಿ, SOS approach ಅಂದ್ರೆ ಏನಂತ ಕೇಳೋಣ, ಸಿಂಪಲ್, ಅಷ್ಟು ಉದ್ದ ಐತಿ ಕ್ವಶನ್, ಅಟ್ಟು ಓದಾಕ ನಮಗೆ ತ್ರಾಸ ಆಗ್ತೈತಿ, ಬಟ್ ಇದ್ರ ಉತ್ತರ ಭಾಳ ಸರಳ ಐತಿ. ನೋಡ್ರಿ, structural oral situational. Structural oral situational ಭಾಳ ಸರಳ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನೊಂದು ಸಲ ಓದ್ಬಿಡ್ತೀನಿ, ಸ್ವಲ್ಪ ನೆನ್ಪಿಟ್ಕೊಂಡ್ಬಿಡ್ರಿ ಇದು. An approach evolved through the combination of certain aspects of the direct method, the oral approach and audiolinguism came to the known as SOS approach in India. SOS stand for structural oral situational ಅಂತಕ್ಕಂಥದ್ದು ಒಂದು ಸ್ಟೇಟ್ಮೆಂಟ್ ಐತಿ. ಇದನ್ನು ನೀವು ಒಂಚೂರು ನೋಟ್ ಡೌನ್ ಮಾಡ್ಕೊಂಡು ಇಟ್ಕೋರಿ, ಮುಂದಿನ ಎಕ್ಸಾಮ್ಗೂ ಭಾಳ ಹೆಲ್ಪ್ ಆಗ್ತೈತಿ. ಏನಿಲ್ಲ, ಭಾಳ ಸರಳ ಐತಿ. Next, ಯೂಸಿಂಗ್ ಅ ವರ್ಡ್ ಬ್ಯಾಂಕ್ ಅಂದ್ರೆ ಶಬ್ದಕೋಶವನ್ನು, ಯೂಸಿಂಗ್ ಅ ವರ್ಡ್ ಬ್ಯಾಂಕ್ ಶಬ್ದಕೋಶವನ್ನು ಬ್ರೈನ್ ಸ್ಟ್ರೋಮಿಂಗ್ ಹೆಲ್ಪ್ ಇನ್ ಬಿಲ್ಡಿಂಗ್ ಅಂದ್ರೆ ಶಬ್ದಕೋಶದ ಮೂಲಕ ಬ್ರೈನ್ ಸ್ಟ್ರೋಮಿಂಗ್ನಲ್ಲಿ ಹೆಂಗೆ ನಮ್ಮ ಮೆದುಳಿನಲ್ಲಿ ಡೆವಲಪ್ಮೆಂಟ್ ಆಗ್ತಾವೆ ಬ್ರೈನ್ ಸ್ಟ್ರೋಮಿಂಗ ನೋಡ್ರಿ. Using a word bank a brainstorming help in ಎದಕ್ಕೆ ಸಂಬಂಧಪಟ್ಟಂತೆ ವೊಕ್ಯಾಬುಲರಿಗೆ. ಅಂದ್ರೆ ಈಗ ವರ್ಡ್ ಬ್ಯಾಂಕ್ ಅಂತ ತಕ್ಕೊಂಡು ಕೊಟ್ಟಾನಂತಂದ್ರೆ ತಕ್ಕೊಂಡ ಮಗು ಅಧ್ಯಯನ ಮಾಡಕತ್ತಾನಂತಂದ್ರೆ ವೊಕ್ಯಾಬುಲರಿ ಡೆವಲಪ್ಮೆಂಟ್ ಆಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಮೆಥಡ್ ಐತಿ. ನೋಡಿದ ತಕ್ಷಣ ಆನ್ಸರ್ ಆರಾಮಾಗಿ ನಮಗೆ ಗೊತ್ತಾಗ್ತೈತಿ. ಏನಿಲ್ಲ ಇದ್ರಾಗ ಯೂಸಿಂಗ್ ಅ ವರ್ಡ್ ಬ್ಯಾಂಕ್ ಅಂದ್ರೆ ವರ್ಡ್ ಬ್ಯಾಂಕ್ ಮೂಲಕ ಒಬ್ಬ ವಿದ್ಯಾರ್ಥಿ ಏನು ಮಾಡಕತ್ತಾನ, ಅಧ್ಯಯನ ಮಾಡಕತ್ತಾನ. ಬ್ರೈನ್ ಸ್ಟ್ರೋಮಿಂಗ್ ಹೆಲ್ಪ್ ಅಂತಂದ್ರೆ ಎದಕ್ಕೆ ಬ್ರೈನ್ ಸ್ಟ್ರೋಮಿಂಗ್ ಅಂತಂದ್ರೆ ಮೆದುಳಿಗೆ ಅತಿ ಹೆಚ್ಚು ಅದು ಎದಕ್ಕೆ ಉಪಯೋಗ ಆಗ್ತೈತಿ ಅಂತಂದ್ರೆ ವೊಕ್ಯಾಬುಲರಿ ಆ ಮಗುವಿನಲ್ಲಿ ಡೆವಲಪ್ಮೆಂಟ್ ಆಗ್ತಾ ಹೋಗ್ತೈತಿ. ಉಳ್ಕಿದ್ದಾಗೋದಿಲ್ಲ, ಲಿಸ್ನಿಂಗ್ ಸ್ಕಿಲ್ ಆಗೋದಿಲ್ಲ, ರೈಟಿಂಗ್ ಸ್ಕಿಲ್ ಆಗೋದಿಲ್ಲ, ಕ್ರಿಟಿಕಲ್ ಥಿಂಕಿಂಗ್ ಅಂತೂ ಮೊದಲೇ ಆಗೋದಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ಚಂದ question. Mister Mary is a language teacher. ಒಬ್ಬ ಲ್ಯಾಂಗ್ವೇಜ್ ಟೀಚರ್ ಅದಾರ. ಎಸ್ ಅದಾರ. She wants to present abstract idea in abstract ಅಂತಂದ್ರೆ ಅಮೂರ್ತ, ನೆನಪಿಟ್ಕೋರಿ, ಒಂದೊಂದು ಶಬ್ದಕ್ಕೂ ಅರ್ಥ ಇರ್ತೈತಿ. Abstract idea in visual form, ಎಂಥ ಫಾರ್ಮ್? ವಿಜುವಲ್, ನೋಡ್ತಕ್ಕಂಥದ್ದು, ಹೌದಾ? Which one of the following can be used by her? ಆಕಿ ಎಂಥದನ್ನು ವಿಜುವಲ್ ಕ್ವಶನ್ ಏನೈತಿ? ಅಮೂರ್ತ, ವಿಜುವಲ್ ಐಡಿಯಾಸ್ ನೋಡ್ರಿ, ಒಂದೊಂದು ಶಬ್ದ ವಿಜುವಲ್ can radio visual ಆಗ್ತೈತೇನೋ ಆಗೋದಿಲ್ಲ, TRP activities ಆಗೋದಿಲ್ಲ, ಲ್ಯಾಂಗ್ವೇಜ್ ಗೇಮ್ಸ್ ಆಗೋದಿಲ್ಲ, ಚಾರ್ಟ್ ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ಸ್ ಬಂತಲ್ಲ, ಒಂದೇ ಒಂದು ವರ್ಡ್ಲಿಂತ ಇದನ್ನು ನಾವು ಕ್ವಶನನ್ನು ಒಡೆದಾಕ್ಬಿಟ್ವಿ. ನೋಡಿ ಎಷ್ಟು ಮಜಾ ಆಯ್ತಿದು. ಒಬ್ಬ ಮೇರಿ ಅಂತಕ್ಕಂಥ ಶಿಕ್ಷಕಿ ಅದಾಳ. She wants to present abstract ideas in the visual form. ಆಕಿ ಹೇಳ್ಬೇಕಾಗಿತ್ತಿ ಎಂಥ ಮೆಥಡ್ ಮೂಲಕ? ವಿಜುವಲ್ ಫಾರ್ಮ್ ಮೂಲಕ. Which one of the following can be used by her? ಆಕಿ ಏನನ್ನು ಉಪಯೋಗ ಮಾಡ್ತಾಳ? ಚಾರ್ಟ್ಸನ್ನು ಮತ್ತು ಫ್ಲ್ಯಾಶ್ ಕಾರ್ಡನ್ನು ಯೂಸ್ ಮಾಡ್ತಾಳ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. Language teaching ELT stands for, ಭಾಳ ಸಲ ಕ್ವಶನ್ ಆಗಿತ್ತು ಇದನ್ನು. ELT ಅಂತಂದ್ರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗ್, ನೆನ್ಪಿಟ್ಕೋರಿ, English language teaching. The teacher uses minimal, ನಿನ್ನೇನು ಕ್ವಶನ್ ಆಗಿತ್ತು ನೋಡ್ರಿ ಮಿನಿಮಲ್ ಪಿಯರ್ ಬಗ್ಗೆ, ಮಜಾ ಮಜಾ ಇರ್ತಾವೆ ಕ್ವಶನ್ಗಳು. ಇದೇ ಕ್ವಶನ್ ಹೇಳಿನಲ್ಲ, 2023 ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಹಿಂದಿನ ಕ್ಲಾಸ್ ಒಂಚೂರು ನೋಡ್ರಿ, ಸೇಮ್ ಕ್ವಶನ್ ಸೇಮ್ ಐತಿ, ಬಟ್ ಅಲ್ಲಿ ಶಬ್ದಗಳನ್ನು ಬೇರೆ ಕ್ಯಾನ್, ಇಲ್ಲಿ ಶಬ್ದಗಳನ್ನ ಅಷ್ಟೇ ಬೇರೆ ಹಾಕ್ಯಾನ, ಉಳ್ಕಿದ್ದು as it is question same ಐತಿ. The teacher uses minimal pair of words such as ship, sheep and live, live to get his her student. ಏನನ್ನ ಕಲಿತೈತಿ ಇಂಥ ಶಬ್ದಗಳ ಮೂಲಕ ನೋಡ್ರಿ. ಶಿಪ್ ಅಂತಕ್ಕಂಥದ್ದು ಒಂದು ಅರ್ಥ ಅದ, ಆಮೇಲೆ ಶೀಪ್ ಅಂತಕ್ಕಂಥದ್ದಕ್ಕೆ ಬೇರೆ ಅರ್ಥ ಐತಿ. ಅಂದ್ರೆ ಇಲ್ಲಿ ಉಚ್ಚಾರಣೆ, ನಮ್ಮ ಬಾಯಲ್ಲಿ ಉಚ್ಚಾರಣೆ, ಸ್ಪೀಕಿಂಗ್ ಆ್ಯಂಡ್ ಲಿಸ್ನಿಂಗ್, ಮಗು ಏನು ಮಾಡ್ತೈತಿ ಇಂಥ ಟ್ವಿಸ್ಟ್ ಆಗಿರ್ತಕ್ಕಂಥ ಶಬ್ದಗಳನ್ನು, ಸಲೈಬಲ್ ಆಗಿರ್ತಕ್ಕಂಥ ಶಬ್ದಗಳನ್ನು ಉಚ್ಚಾರ ಮಾಡೋಕೆ ಒಂದೇ ನಮೂನೆ ಇರ್ತಾವ. ಈ ಒಂದು ಶಬ್ದಗಳ ಮೂಲಕ ಮಗು ಏನು ಕಲಿತೈತಿ? Her the difference in pronunciation between words. ನೋಡ್ರಿ, ಅಲ್ಲಿರ್ತಕ್ಕಂತಹ ಭಿನ್ನತೆ, ಎಂಥ ಭಿನ್ನತೆ? ಉಚ್ಚಾರಣೆ ಮಾಡುವಲ್ಲಿ ಭಿನ್ನತೆಯನ್ನು ಮಗು ಕಲಿತಾ ಹೋಗ್ತೈತಿ. ಏನಿತ್ತು ರೀ? ಲರ್ನಿಂಗ್ ವೆಕಾಬ್ಯುಲರಿ, ವೆಕಾಬ್ಯುಲರಿ ಅಂತೂ ನಾರ್ಮಲ್, ಅದಕ್ಕೆ ಬರಂಗೇ ಇಲ್ಲ ಅದು. ಇನ್ನು ಡ್ರಿಲ್ ಫಾರ್ ಸ್ಪೆಲ್ಲಿಂಗ್ಸ್ ಅದನ್ನು ಉಪಯೋಗ ಇಲ್ಲ. ಇನ್ನು ಡೆವಲಪ್ ಸ್ಪೀಕಿಂಗ್ ಸ್ಕಿಲ್ಸ್ ಅದನ್ನು ಬರಂಗಿಲ್ಲ. ಇಲ್ಲಿ ನಾಲ್ಕನೇ ಆಪ್ಷನ್ ನೋಡ್ರಿ, ಎಷ್ಟು ಕರೆಕ್ಟ್ ಸೂಟ್ ಆಗ್ತೈತಿ ಅದಕ್ಕೆ. Hear the difference in pronunciation between words ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಭಾಳ ಸಿಂಪಲ್ ಐತಿ. ನಿನ್ನೆನೂ ಇದು ಕ್ವಶನ್ ರಿಪೀಟ್ ಆಗಿತ್ತಲ್ಲ, 2023ನಾಗ ರಿಪೀಟ್ ಆಗೈತಿ, ಹೌದಾ? ಅಲ್ಲಿ ಬಿನ್ ಮತ್ತು ಬಿನ್ ಕೊಟ್ಟಿದ್ದ, ಇನ್ನೊಂದು ಬೀನ್ ಕೊಟ್ಟಿದ್ದ, ಬಿನ್ ಮತ್ತು ಬೀನ್ ಕೊಟ್ಟಿದ್ದ. ಇಲ್ಲಿ ಶಿಪ್ ಮತ್ತು ಶೀಪ್ ಕೊಟ್ಟಾನ, ಲೀವ್ ಮತ್ತು ಲೈವ್ ಕೊಟ್ಟಾನ. ನೆಕ್ಸ್ಟ್ ಕ್ವಶನ್ ಎಲ್ಲಿಂದ ಚಾಲು? ಹಾಂ, ಇಲ್ಲಿಂದ ಚಾಲು. The main aim of communicative language teaching is. Communicative simple ಆಗಿರ್ತಕ್ಕಂಥ ಶಬ್ದ ಐತಿ, ಸಿಂಪಲ್ ಆಗಿರ್ತಕ್ಕಂಥ ಒಂದು ಕ್ವಶನ್ನ, ವರ್ಡ್ನು ಅಷ್ಟೇ ಸರಳ ಐತಿ ನೋಡ್ರಿ. ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ ಬಂತಂದ್ರೆ provide communicative competency to learners, simple. ಯಾಕಷ್ಟು ಸರಳವಾಗಿ ಉತ್ತರ ಬಂತಂದ್ರೆ ಕಾಂಪಿಟೆನ್ಸಿ ಅಂತಕ್ಕಂಥ ಶಬ್ದ ಭಾಳ ಪ್ರಮುಖ, ಸಾಮರ್ಥ್ಯವನ್ನು ಎತ್ತಿ ತೋರಿಸ್ತೈತಿ ಕಾಂಪಿಟೆನ್ಸಿ ಅಂತಂದ್ರೆ. ನೋಡ್ರಿ, the main aim of communicative language teaching is to provide communicative competency ಅಂದ್ರೆ ಸಂವಹನ ಸಾಮರ್ಥ್ಯವನ್ನು ಲರ್ನರ್ಸ್ ಕಲಿಕಾರ್ಥಿಗಳಲ್ಲಿ ಡೆವಲಪ್ಮೆಂಟನ್ನು ಮಾಡ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ ಅಷ್ಟೇ. Focus on structure of target language ಆಗೋದಿಲ್ಲ, ಎರಡನೇದು ಆಗೋದಿಲ್ಲ, ಮೂರನೇದು ಆಗೋದಿಲ್ಲ, ಎನ್ಕರೇಜ್ ಲರ್ನರ್ಸ್ನ ಆಗೋದಿಲ್ಲ. ಬಟ್ ಒಂದೇದು ನೋಡ್ರಿ, provide communicative competency to learners ಅಂತಕ್ಕಂಥದ್ದು the main aim ಅಂದ್ರೆ ಮುಖ್ಯವಾಗಿರ್ತಕ್ಕಂಥ ಗುರಿ ಯಾವುದು? ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ದು ಮುಖ್ಯವಾಗಿರ್ತಕ್ಕಂಥ ಗುರಿ ಅಂತಂದ್ರೆ provide communicative competency to learners. Okay, the next question is story telling as a strategy in language teaching is aimed at. Story telling method ಏನನ್ನ ಮಗುವಿನಲ್ಲಿ ಜಾಸ್ತಿ ಡೆವಲಪ್ಮೆಂಟ್ ಮಾಡ್ತೈತಿ? Engaging learners with language. ಭಾಷೆಯಲ್ಲಿ ಮಗು ಹೆಚ್ಚಾನೆಚ್ಚ ತೊಡಗಲಿಕ್ಕೆ ಏನು ಮಾಡ್ತೈತಿ? ಸ್ಟೋರಿ ಟೆಲ್ಲಿಂಗ್ ಮೆಥಡ್ ಸಹಾಯವನ್ನು ಮಾಡ್ತೈತಿ. ಸಹಾಯವನ್ನು ಮಾಡೋದ್ರ ಜೊತೆಗೆ is aimed ಅದರ ಕಡೆಗೆ, ಆ ಒಂದು ಗುರಿಯ ಕಡೆಗೆ ಒಯ್ತೈತಿ. ಕ್ವಶನ್ಯಾಗ ಶಬ್ದಗಳು ಭಾಳ ಮುಖ್ಯ. ಒಂದನೇದಾಗೋದಿಲ್ಲ. ಲರ್ನಿಂಗ್ ಮಾರಲ್ಸ್ ಉಪಯೋಗ ಇಲ್ಲ, ಅದು ಆಟೋಮೆಟಿಕ್ ರಾಂಗ್ ಓಡೋದಾಕ್ರಿ ಅದನ್ನು. Learning to retell the story ಉಪಯೋಗ ಇಲ್ಲ. ಇನ್ನು ನಾಲ್ಕನೇದು ಟೆಸ್ಟಿಂಗ್ the memory ಏನೂ ಬೇಕಾಗಿಲ್ಲ. ನೋಡ್ರಿ, ಒಂದು ಸ್ಟೋರಿ ಟೆಲ್ಲಿಂಗ್ ಮೂಲಕ, ಒಂದು ಕಥೆಯನ್ನು ಹೇಳೋದ್ರ ಮೂಲಕ ನಾನು ಮಕ್ಕಳಿಗೆ ಬೋಧನೆ ಮಾಡಕತ್ತೀನಿ ಅಂತಂದ್ರೆ ಆ ಮಕ್ಕಳು ಆ ಭಾಷೆಯಲ್ಲಿ ಹೆಚ್ಚಾನೆಚ್ಚು ಮಾಡ್ತಾವ, ತೊಡಗ್ತಾವ, ಎಂಗೇಜ್ ಆಗ್ತಾವ. ಲರ್ನರ್ಸ್ ವಿತ್ ಲ್ಯಾಂಗ್ವೇಜ್ ಜೊತೆಗೆ, ಭಾಷೆಯೊಂದಿಗೆ ಮಗು ಏನು ಮಾಡ್ತೈತಿ, ಹೊಂದ್ಕೋತೈತಿ. Next question, the correct set of communicative activities are. ನೋಡ್ರಿ, the correct set ಅಂತ ಕೇಳೋಣ, ನೆನಪಿಟ್ಕೊಂಡ್ಬಿಡ್ರಿ, ಕೇಳ್ತಕ್ಕಂಥ ಚಾನ್ಸ್ ಇರ್ತೈತಿ. ಒಂದು games, role play, problem solving tasks. ನೋಡ್ರಿ, games, role plays, problem solving tasks ಅಂತಕ್ಕಂಥದ್ದು ಆಪ್ಷನ್ ಸಂಖ್ಯೆ 1 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ.
Next question, continuous and comprehensive evaluation aim to evaluate. ಇದು ಕ್ವಶನ್ ಬಂತಂದ್ರೆ ಏನೂ ತಲೆ ಕೆಡಿಸ್ಕೋಬ್ಯಾಡ್ರಿ. ಓವರಾಲ್ ಅಂತಕ್ಕಂಥದ್ದು ನಿಮ್ಗೆ ಕಂಡು ಬಂತಂದ್ರೆ ಎದ್ದು ಹಾಕ್ಬಿಡ್ಬೇಕು ಅದಕ್ಕೆ, ಭಾಳ ಸಿಂಪಲ್. ಯಾಕಂದ್ರೆ ಕಮ್ಯುನಿಕೇಟಿವ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್ ಬಂತಂದ್ರೆ ಅಲ್ಲಿ ಮಗುವಿನ overall development of a child ಅಂದ್ರೆ ಎಲ್ಲ ರೀತಿಯಾಗಿರ್ತಕ್ಕಂಥ ಡೆವಲಪ್ಮೆಂಟನ್ನು ಅಳತೆಯನ್ನು ಮಾಡ್ತೈತಿ. ಓನ್ಲಿ ನಾಲೆಜನ್ನು ಡೆವಲಪ್ಮೆಂಟ್ ಮಾಡೋಂಗಿಲ್ಲ, ಓನ್ಲಿ the reasoning ಸ್ಕಿಲ್ಲನ್ನು ಅದು ಅಷ್ಟು ಅಳತೆ ಮಾಡೋಂಗಿಲ್ಲ, only to understand the child ಅಲ್ಲ, but overall development of child ಅಂತಕ್ಕಂಥದ್ದು continuous and comprehension evaluation aim ಅಂತಕ್ಕಂಥದ್ದು ಭಾಳ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ. The teacher's role is less dominant in a. ಇದು ಕ್ವಶನ್ ಕಂತರು ಓದ್ಲಿಕ್ಕಂದ್ರೂ ಆರಾಮಾಗಿ ಆನ್ಸರ್ನ ಹಾಕ್ತೀರಿ. ಹೆಂಗ್ರಿ ಸರ? ನೋಡ್ರಿ, ಕ್ವಶನ್ ಏನೈತಿ, the teacher's role less dominant ಅಂದ್ರೆ ಈಗ ಒಂದು ತರಗತಿ ನಡೆದೈತಿ, ಅಲ್ಲಿ ಟೀಚರ್ ಅದಾನ, ಬಟ್ ಅವನಿಗೆ ಅತಿ ಕಡಿಮೆ ಕೆಲಸ ಅದ, ಅತಿ ಕಮ್ಮಿ ಕೆಲಸ ಐತಿ. ಅಂಥ ಒಂದು ವಾತಾವರಣವನ್ನು ಎದುರಾಗ ನೋಡಕ್ಕೆ ನಾವು ಸಾಧ್ಯ? ಟೀಚರ್ ಸೆಂಟ್ರಲ್ ಮೆಥಡ್ ಆಗೋದಿಲ್ಲ, ಶಿಕ್ಷಕ ಕೇಂದ್ರಿತ ಮೆಥಡ್ನಲ್ಲಿ ಅದು ಆಗೋದಿಲ್ಲ. ಸ್ಟೂಡೆಂಟ್ ಸೆಂಟರ್ಡ್ ಮೆಥಡ್, ಶಿಶು ಕೇಂದ್ರಿತ ವಿಧಾನದಲ್ಲಿ ಮಾತ್ರ ಇದನ್ನು ನೋಡೋಕೆ ಸಾಧ್ಯ ಐತಿ. ಆರಾಮಾಗಿ ಎರಡನೇ ಆಪ್ಷನ್ ಅದಕ್ಕೆ ಉತ್ತರ ಆಗ್ತೈತಿ. Students have a conversation. ನೋಡ್ರಿ ಎಷ್ಟು ಚಂದ ಐತಿ question. Students have a conversation. Students ಏನು ಮಾಡಕತ್ತಾರ? ಸಂವಹನವನ್ನು ಮಾಡಕತ್ತಾರ, ಕನ್ವರ್ಸೇಷನನ್ನು ಮಾಡಕತ್ತಾವ. The principle used here is, ಈ ಒಂದು ತತ್ವ, ಈ ಒಂದು ವಿಧಾನ ಎಲ್ಲಿ ಉಪಯೋಗ ಆಗೈತೆ ಅಂತಂದ್ರೆ ಲ್ಯಾಂಗ್ವೇಜ್ is for communication, ಭಾಷೆ ಅಂತಕ್ಕಂಥದ್ದು ಸಂವಹನ ಮಾಧ್ಯಮವಾಗಿ ಇಲ್ಲಿ ಬಳಕೆ ಆಗೈತಿ. Spend time conversing with each other ಆಗೋದಿಲ್ಲ. To refer the given task ಇದನ್ನು ಆಗೋದಿಲ್ಲ. To be engaged in a activity ಇದನ್ನು ಆಗೋದಿಲ್ಲ. ಸ್ಟೂಡೆಂಟ್ಸ್ have A conversation ಅಂತಂದ್ರೆ ಲ್ಯಾಂಗ್ವೇಜ್ is for communication, ಭಾಷೆ ಒಂದು ಸಂವಹನ ಮಾಧ್ಯಮ. ಎಷ್ಟು ಚಂದ ಐತೆ ನೋಡ್ರಿ ಕ್ವಶನ್. ಏನಾದ ಕ್ವಶನ್ದಾಗ ಏನೂ ಇಲ್ಲ, ಆರಾಮಾಗಿ ನಾವು ಇದಕ್ಕೆ ಉತ್ತರವನ್ನು ಹಾಕಬಹುದು. The ability to make use of dictionary, atlas, thesaurus etcetera is, ಇದು ರೆಫರೆನ್ಸ್ ಸ್ಕಿಲ್ಗಳು. ನಾವು ಹೆಚ್ಚಾನೆಚ್ಚು ಏನು ಮಾಡ್ತೀವಿ, ಬೇರೆ ಬೇರೆ ವಿಧಾನಗಳ ಮೂಲಕ ಕಲಿತೀವಲ್ಲ, ಆ ಒಂದು ವಿಧಾನಗಳಲ್ಲಿ ಕಲಿಯೋ ಮುಂದೆ ಏನಾಗ್ತೈತಿ, ಕೆಲವೊಂದು ಅಟ್ಲಾಸ್ಗಳನ್ನು, ಥೆಸಾರಸ್ ಅಂತಂದ್ರೆ ಶಬ್ದಕೋಶಗಳು, ಇವುಗಳನ್ನು ನಾವು ಬಳಸ್ಕೋತೀವಿ. ಇವುಗಳನ್ನು ಬಳಸ್ಕೊಂಡು ನಮ್ಮ ನಾಲೆಜನ್ನು ನಾವು ಏನು ಮಾಡ್ಕೋತೀವಿ, ಹೆಚ್ಚು ಮಾಡ್ಕೋತ ಹೋಗ್ತೀವಿ. ಇದನ್ನು ಏನಂತ ಕರಿತೀವಿ ನಾವು? ರೆಫರೆನ್ಸ್ ಸ್ಕಿಲ್. ಒಂದು ಪಠ್ಯಪುಸ್ತಕವನ್ನು ಬಿಟ್ಟು ನಾನು ಬೇರೆ ಬೇರೆ ವಿಧಾನಗಳ ಮೂಲಕ ಏನು ಮಾಡ್ತೀವಿ, ಹೆಚ್ಚಿಗೆ ನಾಲೆಜನ್ನು ಪಡ್ಕೋತೀವಲ್ಲ, ಅದಕ್ಕೆ ರೆಫರೆನ್ಸ್ ಸ್ಕಿಲ್ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, Which one of the following is a low cost teaching aid for teaching English? ನೋಡ್ರಿ, ಲೋ ಕಾಸ್ಟ್ ಅಂತ ಏನಂದ್ರೆ ಅತಿ ಕಮ್ಮಿ ಒಂದು ಖರ್ಚಿನಲ್ಲಿ, ಲೋ ಕಾಸ್ಟ್ನಲ್ಲಿ ಮಕ್ಕಳಿಗೆ which one of the following is a low cost teaching aid ಅಂದ್ರೆ ಬೋಧನಾ ಅಂದ್ರೆ ಕಲಿಕೋಪಕರಣ ಅತಿ ಕಮ್ಮಿ ಖರ್ಚಿನಲ್ಲಿ ಆಗಿರ್ತಕ್ಕಂಥ, ಕಮ್ಮಿ ಖರ್ಚಿನಲ್ಲಿ ಮಕ್ಕಳಿಗೆ ನಾವು ಯಾವ ಒಂದು ಕಲಿಕೋಪಕರಣಗಳ ಮೂಲಕ ಮಕ್ಕಳಿಗೆ ಬೋಧನೆಯನ್ನು ಮಾಡ್ಬೋದು ಅಂತ ಕ್ಯಾನ. ಇಲ್ಲಿ ನೋಡ್ರಿ, ಆಡಿಯೋ ಟೇಪ್ ಅದನ್ನು ವೆಚ್ಚ ಆಗ್ತೈತಿ, ವಿಡಿಯೋ ಟೇಪ್ ಅದನ್ನು ವೆಚ್ಚ, ಟೆಲಿವಿಷನ್ನು ಏನಾಗ್ತೈತಿ ಹೆಚ್ಚು ಖರ್ಚಾಗ್ತೈತಿ. ಬಟ್ ಫಿಂಗರ್ ಪುಪಿಲ್ಸ್ ಅಂದ್ರೆ ಈಗ ಸಣ್ಣ ಸಣ್ಣ ರೊಟ್ಟಿಲಿ ನಾವು ಏನು ಮಾಡ್ತೀವಿ, ಬಳ್ಳಿಗೆ ಬಟ್ಟೆಗಳಿಗೆ ಏನು ಮಾಡ್ತೀವಿ, ಗೊಂಬೆಗಳ ಚಿತ್ರ ಮಾಡ್ತೀವಿ. ಅದಕ್ಕೆ ಸ್ಪೆಲ್ಲಿಂಗ್ಗಳನ್ನು ಅಂಟಿಸಿ ಅಂಟಿಸಿ ಮಕ್ಕಳಿಗೆ ಬೋಧನೆ ಮಾಡ್ತಿರ್ತಾರೆ ನೋಡ್ರಿ. ನಲಿಕಲಿ ರೂಮ್ಸ್ದಾಗ 1ರಿಂದ 3ನೇ ತರಗತಿಯಲ್ಲಿ ಅಥವಾ 4 5ನೇ ತರಗತಿಯಲ್ಲಿ ಅಲ್ಲಿರ್ತಕ್ಕಂಥ ಚಟುವಟಿಕೆಗಳನ್ನ ಏನು ಮಾಡ್ತಾರೆ ಶಿಕ್ಷಕರು, ಬಟ್ಟನ್ಯಾಗ ಹಾಕಿ ಅದನ್ನು ಫೋಟೋಗಳನ್ನ ತೋರಿಸಿ ತೋರಿಸಿ ಬೋಧನೆ ಮಾಡ್ತಿರ್ತಾರೆ. ಅದನ್ನು ಏನಂತ ಕರಿತೀವಿ, ಫಿಂಗರ್ ಪುಪೆಟ್ಸ್ ಅಂತ ಕರಿತೀವಿ. ಇದು ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ, ಯಾಕಂದ್ರೆ ಖರ್ಚು ಕಮ್ಮಿ, ಅಲ್ಲೇನು ಕೇಳೋಣ ಲೋ ಕಾಸ್ಟ್ ಕೇಳೋಣ, ಒಂದು ಶಬ್ದ ಸಿಕ್ತಂದ್ರೆ ಉತ್ತರವನ್ನು ನಾವು ಆರಾಮಾಗಿ ಅದಕ್ಕೆ ಗೆಸ್ ಮಾಡಿ ಹಾಕಬಹುದು. Next question, in language teaching SLA ಕೇಳೋಣ. SLA ಅಂತಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಅಕ್ವೈಸಿಷನ್ ಅಂತಕ್ಕಂಥದ್ದು ನೆನ್ಪಿಟ್ಕೋರಿ. ಸೆಕೆಂಡ್ ಲ್ಯಾಂಗ್ವೇಜ್ ಅಕ್ವೈಸಿಷನ್ ಕೆಲವೊಂದು ಫುಲ್ ಫಾರ್ಮ್ಗಳನ್ನು ಕೇಳ್ತಿರ್ತಾನೆ, ನೆನ್ಪಿಟ್ಕೊಂಬಿಡ್ರಿ. ಅದೇ ಕ್ವಶನ್ ಪೇಪರ್ನಾಗಿಂದ ರಿಪೀಟ್ ರಿಪೀಟ್ ಆಗ್ತಿರ್ತಾವೆ, ಎಲ್ಲಿ ಕೇಳ್ತಾನ ಗೊತ್ತಿಲ್ಲ, ಬಟ್ ಕೇಳ್ತಾನೆ. ಎಸ್ ನೋಡ್ರಿ, ಲಾಸ್ಟ್ ಕ್ವಶನ್ ಐತಿ. Text books are a very useful tool in the hands of a language teacher because. ನೋಡ್ರಿ, ಒಬ್ಬ ಶಿಕ್ಷಕನಿಗೆ ಇಂಗ್ಲೀಷ್ ಪಠ್ಯಪುಸ್ತಕ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಸಾಧನ. ಯಾಕ? They are easily available and ಅಲ್ಲ, ಆಗೋದಿಲ್ಲ, ಸರಳವಾಗಿ ಇರ್ತೈತಿ, ಬಟ್ ಅಷ್ಟು ಸಫಿಸೆಂಟ್ ಅನ್ಸಂಗಿಲ್ಲ. They are the cheapest TLM. ಹೆಂಗ್ರಿ ಚೀಪೆಸ್ಟ್ ಅಂತಂತಕ್ಕಂಥ ಶಬ್ದ ಇಲ್ಲಿ ಅಳವಡಿಸ್ಕೋಬಾರ್ದು ನಾವು ಇವತ್ತು. ಚೀಪೆಸ್ಟ್ ಅಂತಕ್ಕಂಥದ್ದು ನೆಗೆಟಿವಿಟಿಯನ್ನು ಸೂಚಿಸ್ತೈತಿ. They have content and exercises to engage children in language learning activities. ಅದೇನು ಮಾಡ್ತೈತಿ ಪಠ್ಯಪುಸ್ತಕ ಒಬ್ಬ ಶಿಕ್ಷಕನ ಕೈಯಾಗ ಯಾಕೆ ಅದು ಇರ್ಬೇಕಂತಂದ್ರೆ, they have content and exercises to engage children in language learning activities. ಮಕ್ಕಳೊಂದಿಗೆ ಎಕ್ಸಸೈಸನ್ನು ಮಾಡ್ತೈತಿ, ಮಕ್ಕಳಿಗೆ ಬೋಧನೆಯಲ್ಲಿ ತೊಡಗಿಸ್ಕೋತೈತಿ, ಲ್ಯಾಂಗ್ವೇಜನ್ನು ಕಲಿಯಾಕ ಭಾಳಷ್ಟು ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅದು ಸಹಾಯವನ್ನು ಮಾಡ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಆನ್ಸರ್ ಐತಿ. ಇಷ್ಟು ಪ್ರಶ್ನೆಗಳು 2022ರಲ್ಲಿ ಪೇಪರ್ 1ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಅಧ್ಯಯನ ಮಾಡ್ಕೋತ ಬಂದಿವಿ. ಸುಮಾರು 20ಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ಅಧ್ಯಯನ ಮಾಡಿವಿ. ಇದೇ ರೀತಿ ಏನು ಮಾಡೋಮು, ಇನ್ನೊಂದು ನಾಲ್ಕೈದು ತರಗತಿಗಳು, ನಾಲ್ಕೈದಾಗಿ ಹೆಚ್ಚಿಗೆ ಮಾಡ್ಬಿಡೋಣ. ಒಂದು ಸುಮಾರು ಒಂದು 200 ಕ್ವಶನ್ ಮ್ಯಾಗ ಅದಾವ. ಪ್ರತಿಯೊಂದು ಕ್ವಶನ್ ನಮಗೇನಾಗ್ತೈತಿ ಎಕ್ಸಾಮ್ದಾಗ ಹೆಲ್ಪ್ಫುಲ್ ಆಗ್ತಾ ಹೋಗ್ತೈತಿ. ಮತ್ತೆ ಏನು ಮಾಡೋಣ, 2022ರಲ್ಲಿ ಪೇಪರ್ 2ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ನಾನು ನಾಳೆಗೆ ಏನು ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ಏನಾಗ್ತೈತಿ, ಬೆನಿಫಿಟ್ ಆಕೋತ ಹೋಗ್ತೈತಿ. ಇನ್ನು ಒಂದಿಷ್ಟು ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನಾವು ಬಿಡಿಸ್ಕೋತ ಹೋದಂಗೆ ಏನಾಗ್ತೈತಿ, ಆ ಒಂದು ಸಬ್ಜೆಕ್ಟ್ ನಮಗೆ ಸರಳ ಆಕೋತ ಹೋಗ್ತೈತಿ. ಆರಾಮಾಗಿ ನಾವು ಕ್ವಶನ್ಗಳನ್ನು ಬಿಡಿಸ್ಬೋದು. ಓಕೆ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ತಮಗೆಲ್ಲರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.